ಭಯೋತ್ಪಾದಕರಾಗಲಿಕ್ಕೂ ಕಾರಣ ಮನಸ್ಸೇ, ಕಳ್ಳತನ ಆಗ್ಲಿಕ್ಕೂ ಮನಸ್ಸೇ ಕಾರಣ. ಇವತ್ತು ನೋಡ್ತೀವಲ್ಲ ಕ್ರೈಮ್ಸ್, ಕ್ರೈಮ್ಸ್ ಪ್ರತಿದಿನ TV ಒಳಗಡೆ ಕ್ರೈಮ್ ಸ್ಟೋರಿ. ರಾತ್ರಿ ಮಲಗುವಾಗ ನಮ್ಮ ಜನ TV ಒಳಗಡೆ ಪಿಕ್ಚರ್ ನೋಡೋದಲ್ಲ, ಆ ಕ್ರೈಮ್ ಸ್ಟೋರಿನಲ್ಲಿ ಒಂದು ಹೆಣ ಬಿದ್ದ ಮೇಲೆ ಮಲಗೋದು. ಮನುಷ್ಯ ಇವತ್ತು ವಿಚಿತ್ರವಾಗಿ ವರ್ತನೆಯನ್ನು ಮಾಡ್ತಾ ಇದ್ದಾನೆ. ಆ ಮನಸ್ಸಿಗೆ ಒಂದಿಷ್ಟು ಸತ್ಯಶುದ್ಧವಾದ ಬೋಧನೆಯನ್ನು ತೆಗೆದುಕೊಳ್ಳಬೇಕನ್ನತಕ್ಕಂಥದ್ದು ಶರಣರ, ಮಹಾತ್ಮರ, ಸಂತರ, ಯುಗಪುರುಷರ ಕರೆ. ಬುದ್ಧ ಈ ಜಗತ್ತಿನಲ್ಲಿ ಬಹಳ ದೊಡ್ಡ ಧರ್ಮವನ್ನು ಸ್ಥಾಪನೆ ಮಾಡಿದವನು ಬುದ್ಧ. ಬುದ್ಧ ಮೊದಲು ಏನ್ ಹೇಳ್ತಾನೆ, ಮನುಷ್ಯನಿಗೆ ಮೊದಲು ಏನು ಹೋಗಬೇಕು ಅಂತಂದ್ರೆ ತನ್ನಲ್ಲಿರುವಂತಹ ಕುಲಮದ ಹೋಗಬೇಕು, ಮನಸ್ಸಿನಲ್ಲಿ ಜಾತಿಯ ಮದ ಹೋಗಬೇಕಂತಾನೆ ಬುದ್ಧ. ಬುದ್ಧದೇವರಾಗಲಿ BASAVANNAನವರಾಗಲಿ ಮೊದಲು ನಮ್ಮಲ್ಲಿ ಹೋಗಬೇಕಾಗಿರ್ತಕ್ಕಂಥದ್ದು ನಮ್ಮಲ್ಲಿರುವ ಜಾತಿಯ ಮದ. ನಾನು ಈ ಜಾತಿನ ಅನ್ನುವಂಥ ಮದ ಮೊದಲು ನಮ್ಮಲ್ಲಿ ಹೋಗಬೇಕು. ಅದು ಯಾರಲ್ಲಿ ಹೋಗೋದಿಲ್ರಿ, ಬಹಳ ಬಹಳ ಕಷ್ಟ, ಬಹಳ ಕಷ್ಟ. ಯಾರಲ್ಲಿ ಜಾತಿ ವಾಸನೆ ಇದೆ ಅವರೆಲ್ಲರೂ ಸಹ ಪ್ರಾಣಿಗಳು. ಯಾರಲ್ಲಿ ಜಾತಿ ನಿರಸನ ಆಗಿದೆ ಅವರೆಲ್ಲರೂ ಒಂದಿಷ್ಟು ಶರಣರಾಗಲಿಕ್ಕೆ ಬರ್ತದೆ. ಅರಿದೊಡೆ ಶರಣ, ಮರದೊಡೆ ಮಾನವ ಅನ್ನತಕ್ಕಂಥದ್ದನ್ನು ನೋಡಬೇಕು. ಮನುಷ್ಯನಿಗೆ ಮೊದಲು ಹೋಗಬೇಕಾಗಿರ್ತಕ್ಕಂಥದ್ದು ಈ ದೇಹದೊಳಗಡೆ ಜಾತಿಯ ವಾಸನೆ. ಯಾವ ಮನುಷ್ಯನಿಗೆ ಜಾತಿಯ ವಾಸನೆ ಇದೆ ಅವನು ಮನುಷ್ಯನಲ್ಲ. ಅವನು ಬ್ರಾಹ್ಮಣ ಇರಲಿ, ಅವನು ಜಂಗಮ ಇರಲಿ, ಅವನು ಲಿಂಗಾಯತ ಇರಲಿ, ಅವರು ದಲಿತರು ಇರಲಿ, ಯಾರೇ ಇರಲಿ, ನಾವು ದಲಿತರು ಅನ್ನುವ ವಾಸನೆಯೂ ನಮ್ಮಲ್ಲಿ ಹೋಗಬೇಕು. ಎಲ್ಲಿಯವರೆಗೆ ನಮಗೆ ಈ ದೇಹದೊಳಗಡೆ ಜಾತಿಯ ವಾಸನೆ ಇರ್ತದೆ ಅಲ್ಲಿಯವರೆಗೆ ನಮಗೆ ಯಾವುದು ಕಾಣುವುದಿಲ್ಲ. ಮೊದಲು ಮನಸ್ಸಿನಲ್ಲಿ ಜಾತಿ ವಾಸನೆ ಹೋಗು. BASAVANNAನವರಿಗೆ ಇದು ಮೊದಲು ಹೋಯಿತು. ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ, ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ. ಯಾರಿಗೆ ಜಾತಿ ವಾಸನೆ ಇದೆ ಅವರು ಮನುಷ್ಯರಲ್ಲ. ಲಿಂಗ ಕಟ್ಟಿ ಜಾತಿ ಮಾಡುವವರು ಲಿಂಗಾಯತರಲ್ಲ. ಯಾರು ಲಿಂಗ ಕಟ್ಕೊಂಡು ಜಾತಿ ಮಾಡ್ತೀರಿ, ನೀವು ಲಿಂಗಾಯತರೇ ಅಲ್ಲ.
ಲಿಂಗ ಎದಕ್ಕೆ ಕೊಟ್ಟನ BASAVANNA ಅನ್ನೋ ಅರಿವಿನ ಪ್ರಜ್ಞೆ ಇರಬೇಕು. ಸೋಪು ಬಟ್ಟೆಯಲ್ಲಿರುವ ಕೊಳೆಯನ್ನು ತೆಗೆಯುತ್ತೆ ಹೊರತು ಕೊಳೆಯನ್ನು ಅಂಟಿಸಿಕೊಳ್ಳುವುದಿಲ್ಲ. ಹಾಗೆ ದೇಹದಲ್ಲಿ ಲಿಂಗ ಸ್ಥಾಪನೆಯಾದ ಮೇಲೆ ಜಾತಿ ನಿರಸನ ಆಗಿರುತ್ತೆ ಹೊರತು ಜಾತಿ ಅಂಟಿಕೊಂಡಿರುವುದಿಲ್ಲ ಅನ್ನತಕ್ಕಂಥದ್ದನ್ನ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ. ಹಾಗಾಗಿ ನಮ್ಮಲ್ಲಿ ಮೊದಲು ಮೊದಲು ಹೋಗಬೇಕಾಗಿರ್ತಕ್ಕಂಥದ್ದು ಈ ಮನಸ್ಸಿನಲ್ಲಿ ಜಾತಿಯ ವಾಸನೆ. ಇದು ಹೋಗಲಿಲ್ಲ ಅಂದ್ರೆ ಯಾವ ತತ್ವವೂ ಅಳವಡುವುದಿಲ್ಲ ಮನುಷ್ಯನಿಗೆ. ಯಾವ ಮನುಷ್ಯನಿಗೂ ತತ್ವ ಅಳವಡುವುದಿಲ್ಲ ಜಾತಿ ವಾಸನೆ ಇದ್ರ. ಬಹಳ ದೊಡ್ಡ ಪಿಡುಗು ಅಂದ್ರೆ ಈ ದೇಶದಲ್ಲಿ ಜಾತಿಯ ವಾಸನೆ. ಎಲ್ಲ ದೇಶದಲ್ಲೂ ಇದೆ, ಆದರೆ ಯಥೇಚ್ಛವಾಗಿ ಇರುವುದು ಭಾರತದಲ್ಲಿ ವಾಸನೆ. ಎಷ್ಟು ಕೆಟ್ಟ ವಾಸನೆ ಅಂದ್ರೆ ಆ ಮನಸ್ಸಿನಲ್ಲಿ ಯಾರು ಪಕ್ಕದಲ್ಲಿ ಕೂತಿದ್ರೆ ಸಾಕು, ನೀ ಯಾರ ಪೈಕಿ ಅವ ಮೊದಲು ಇದು ಕೇಳ್ತದ ಹೊಲಸು. ಏನ್ ಕೇಳ್ತದ ಮೊದಲು? ಇದು ಕೇಳ್ತದ. ನೀ ಯಾರ ಪೈಕಿ ಅವ ಅಂತ ನೀನು ಯಾವಾಗ ಕೇಳಕ್ ಶುರು ಮಾಡ್ದೆ ನೀನು ಮನುಷ್ಯನೇ ಅಲ್ಲ, ನೀನು ಅನಾಲಾಯಕ್. ಯಾವ ಮನುಷ್ಯನಿಗೆ ಜಾತಿಯ ವಾಸನೆ ಇರ್ತದೆ ಅವನು ಈ ಜಗತ್ತಿನಲ್ಲಿ ಏನು ಗೆಲ್ಲಲಾರ. ಬುದ್ಧನಿಗೆ ಆ ವಾಸನೆ ಹೋಗಿತ್ತು, BASAVANNA ನಿಗೆ ಹೋಗಿತ್ತು, ನಾರಾಯಣ ಗುರುಗೆ ಹೋಗಿತ್ತು, ಸಂತ ತುಕಾರಾಮಿಗೆ ಹೋಗಿತ್ತು, ಜ್ಞಾನೇಶ್ವರಿಗೆ ಹೋಗಿತ್ತು. ಅದಕ್ಕೆ ಅವರೆಲ್ಲರೂ ಉಳ್ಕೊಂಡ್ರು. 2000 ವರ್ಷ ಆದ್ರೆ ಅವ್ರು ಉಳಿದಾರ. ನಾವು ಊರು ತುಂಬ ಪ್ರವಚನ ಹೇಳ್ಕೊಂಡು ಹೊಂಟೀವಿ, ನಮ್ಗಿನ್ನೂ ಹೋಗಿಲ್ಲ. ಯಾಕೆ? ನಮ್ಗೆ ವಾಸನೆ ಹೋಗಿಲ್ಲ. ಮನುಷ್ಯನಿಗೆ ಮೊದಲು ಹೋಗಬೇಕಾಗಿರ್ತಕ್ಕಂಥದ್ದು ಮನಸ್ಸಿನಲ್ಲಿ ನಾನು ಇಂತಹ ಜಾತಿಯವನು. ಬಹಳ ದೊಡ್ಡ ಡ್ರಾಬ್ಯಾಕ್ ಇನ್ ಇಂಡಿಯಾ, ಬಹಳ ದೊಡ್ಡ ಡ್ರಾಬ್ಯಾಕ್ ಇತ್ತು. ಯಾರಲ್ಲಿಯೂ ಸಹ ಅದು ಬರಬಾರ್ದು, ಎದುರಿಗೆ ನಿಲ್ಲಬಾರ್ದು. ಶೆಟ್ಟಿ ಎಂಬೆನೆ ಶ್ರೀಯಾಳನ, ಮಾದಾರನೆಂಬೆನೆ ಚೆನ್ನಯ್ಯನ, ದೋಹಾರನೆಂಬೆನೆ ಕಕ್ಕಯ್ಯನ, ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ. ಏನದು? ನಿಮ್ಮಲ್ಲಿ ಮೊದಲು ಹೋಗಬೇಕಾಗಿರ್ತಕ್ಕಂಥದ್ದು ಮನಸ್ಸಿನಲ್ಲಿ ಜಾತಿ ವಾಸನೆ. ಅದರಲ್ಲೂ ಅಂತೂ ನೋಡಬೇಕು, ಯಾರು ಕೀಳು ವರ್ಗದವರು ಮುಟ್ಟಿ ಬಿಟ್ರೆ ಮನೆಗೆ ಚೇಳು ಬರ್ತದೆ, ಚೇಳು ಕಡಿತದಂತ. ಸ್ವಾಮಿ, ಯಾರು ಎಲ್ಲಿ ಹುಟ್ಟಿದೀವಿ, ಯಾವ ಜಾಗದಲ್ಲಿ ಹುಟ್ಟಿದೀವಿ, ಎಲ್ಲಿ ಹುಟ್ಟಿದೀವಿ ಮನುಷ್ಯರು ನಾವು? ಕಾಣುವ ಮನುಷ್ಯರನ್ನ ಪ್ರೀತಿ ಮಾಡಲಾರದವರು ನಾವು, ಕಾಣದೇ ಇರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ ಈ ಜಗತ್ತಿನಲ್ಲಿ?
ಮೊದಲು ಮನಸ್ಸಿನಲ್ಲಿ ಜಾತಿ. ಬುದ್ಧದೇವನ ಇದೇ ದೊಡ್ಡ ಮಾತನ್ನು ಹೇಳ್ತಾನೆ ಬುದ್ಧದೇವ. ಒಂದು ಜಾಗದಲ್ಲಿ ಬುದ್ಧದೇವರು ಕುಳಿತು ಧರ್ಮ ಪ್ರಸಾರ ಮಾಡ್ತಾ ಇರ್ತಾರ. ಧರ್ಮ ಪ್ರಸಾರ ಮಾಡುವಂತಹ ಸಂದರ್ಭದಲ್ಲಿ ಬುದ್ಧದೇವನವರು ಹೀಗೆ ಧಾರ್ಮಿಕ ಪ್ರಸಾರ ಮಾಡ್ತಾ ಇರ್ತಾರ. ಮಾಡುತ್ತಿರುವಂತ ಸಂದರ್ಭದಲ್ಲಿ ಒಬ್ಬ ಓಡಿ ಬಂದು ಬುದ್ಧನ ಮುಂದೆ ಕುಳಿತುಕೊಂಡು ಬುದ್ಧನ ಅನುಯಾಯಿ ಆಗಬೇಕು ಅಂತ ಹೇಳಿ ಅವನಿಗೆ ನಮಸ್ಕಾರವನ್ನ ಮಾಡಿ ಹೇಳ್ತಾನ, ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಗಂ ಶರಣಂ ಗಚ್ಛಾಮಿ. ಬುದ್ಧ ಕೇಳ್ತಾನೆ, ಯಾರು ನೀನು? ಬುದ್ಧದೇವ, ನಿನ್ನ ಪ್ರವಚನವನ್ನು ಕೇಳಿ ನನಗೆ ನಿನ್ನ ಅನುಯಾಯಿ ಆಗಬೇಕು ಅಂತಿದ್ದೇನೆ, ನನ್ನ ಮನಸ್ಸು ಒಂದಿಷ್ಟು ಬದಲಾಗಿದೆ, ನಿನ್ನ ಅನುಯಾಯಿ ಆಗಬೇಕು ಅಂತ. ಯಾರು ನೀನು? ಬುದ್ಧದೇವ, ನಾನು ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಮೇಲುವರ್ಗದ ಬ್ರಹ್ಮಪುತ್ರ, ನಾನು ನಿನ್ನ ಅನುಯಾಯಿ ಆಗಬೇಕು ಅಂತ ನಾನು ಬಂದಿದ್ದೆ. ನಿನಗೆ ದೀಕ್ಷೆ ಕೊಡ್ಲಿಕ್ಕೆ ಬರುವುದಿಲ್ಲ, ಹೋಗ್. ಯಾವಾಗ ಬುದ್ಧದೇವ ಆ ಮಾತನ್ನು ಹೇಳ್ತಾನೆ, ಅವನು ಹೋಗಿ ಬಿಡ್ತಾನೆ. ಎರಡನೆಯವನು ಬರ್ತಾನೆ, ಕ್ಷತ್ರಿಯ. ನೀನು ಯಾರು? ಬುದ್ಧದೇವ, ನಾನು ಈ ದೇಶವನ್ನು ಆಳುವಂತ ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟಿದವನು, ನನಗೆ ದೀಕ್ಷೆಯನ್ನು ಕೊಡು. ನಿನಗೂ ಕೊಡ್ಲಿಕ್ಕೆ ಬರೋದಿಲ್ಲ, ಹೋಗ್. ನಂತರ ಮೂರನೆಯವನು ಬರ್ತಾನೆ, ವ್ಯಾಪಾರ ಮಾಡುವಂತ ವೈಶ್ಯ. ಯಾರು ನೀನು? ನಾನು ವೈಶ್ಯ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವನು, ನನಗೆ ದೀಕ್ಷೆಯನ್ನು ಕೊಡು. ನಿನಗೂ ದೀಕ್ಷೆ ಕೊಡ್ಲಿಕ್ಕೆ ಬರೋದಿಲ್ಲ, ಹೋಗ್. ಕೊನೆಯನವನು ದಲಿತರವನು ಬರ್ತಾನೆ. ಬುದ್ಧದೇವಾ, ನಾನು ನಿನ್ನ ಅನುಯಾಯಿ ಆಗಬೇಕು ಅಂತಿದ್ದೇನೆ, ನೀನು ಯಾರು? ನಾನು ದಲಿತ ವರ್ಗದಿಂದ ಹುಟ್ಟಿದ್ದೇನೆ, ನಿನಗೂ ಕೊಡ್ಲಿಕ್ಕೆ ಬರೋದಿಲ್ಲ, ಹೋಗ್. ಕೊನೆಗೆ ಪಂಚಮ ವರ್ಣದವನು ಬರುತ್ತಾನೆ, ದೀಕ್ಷೆಯನ್ನು ಪಡೆದು ನಿನ್ನ ಅನುಯಾಯಿ ಆಗಬೇಕು ಅಂತಿದ್ದೇನೆ ಬುದ್ಧದೇವಾ, ಹಾಗಾದ್ರೆ ನೀನು ಯಾರು? ನಾನು ಕೊನೆಯ ಪಂಚಮ ವರ್ಣದವನು, ಅಸ್ಪೃಶ್ಯದಲ್ಲಿ ಅಸ್ಪೃಶ್ಯ ನಾನು, ನನಗೆ ದೀಕ್ಷೆ ತೆಗೆದುಕೊಂಡು ನಿನ್ನ ಅನುಯಾಯಿ ಆಗಬೇಕು ಅಂತ, ನಿನಗೂ ಕೊಡ್ಲಿಕ್ಕೆ ಬರೋದಿಲ್ಲ, ಹೋಗ್. ಕೊನೆಗೆ ಒಬ್ಬ ಓಡಿ ಬಂದು ಬುದ್ಧನ ಹತ್ತಿರ ನಮಸ್ಕಾರವನ್ನು ಮಾಡಿ, ಬುದ್ಧದೇವ, ನಿನ್ನ ಅನುಯಾಯಿ ಆಗಬೇಕು ಅಂತ ನಾನು ಇದ್ದೇನೆ, ನಿನ್ನ ಮಾತುಗಳನ್ನು ಕೇಳಿ ನನ್ನ ಮನಸ್ಸು ಪರಿವರ್ತನೆ ಆಗಿದೆ, ಅದಕ್ಕಾಗಿ ನಿನ್ನ ಶಿಷ್ಯನಾಗಬೇಕು ಅಂತಿದ್ದೇನೆ, ನೀನು ಯಾರು? ಬುದ್ಧದೇವ, ನಿನ್ನನ್ನು ಹುಡುಕುವುದರಲ್ಲಿ ನಾನು ಅದನ್ನು ಮರೆತಿದ್ದೇನೆ ಅನ್ನತಕ್ಕಂಥ ಮಾತನ್ನು ಅವನು ಹೇಳುತ್ತಾನೆ. ಏನು? ನಿನ್ನನ್ನು ಹುಡುಕುವುದರಲ್ಲಿ ನಾನು ಅದನ್ನು ಮರೆತಿದ್ದೇನೆ.
ಯಾರು ನಿಮ್ಮ ಜಾತಿಯನ್ನು ನೀವು ಮರಿತೀರಿ ಆವಾಗ ನೀವು ನೀತಿವಂತರಾಗ್ತೀರಿ. ಯಾವಾಗ ನೀವು ಜಾತಿ ವಾಸನೆಯಲ್ಲಿ ಇರ್ತೀರಿ ನೀವೆಲ್ಲರೂ ಜಾತಿವಾದಿಗಳಾಗಿರ್ತೀರಿ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತದೆ.